ಸಮೃದ್ಧಿಯ ಬೆಳಕು ಕಾಯಿಪಲ್ಯ ಇರ್ತತಿ, ಬೆಲ್ಲ ಇರ್ತತಿ, ಅಕ್ಕಿ ಇರ್ತತಿ, ಬ್ಯಾಳೆ ಇರ್ತತಿ, ಇರ್ತತಿಲ್ರಿ ಅವರ ಎಲ್ಲ ಇರ್ತತಿ, ಮುತ್ತು ಇರ್ತತಿ, ಒಂದ್ ಸ್ವಲ್ಪ ಏಟ ಓಟ ಬಂಗಾರ ಇರ್ತತಿ, ಬೆಳ್ಳಿ ಇರ್ತತಿ, ಇರ್ತತಿಲ್ರಿ ಅವ. ಹೌದಾ? ಕೇಳ್ರಿ, ಈ ಕಡೆ ಲಕ್ಷ್ಯ ಕೊಡ್ರಿ, ಮತ ಮಾಡ್ಬೇಡ್ರಿ. ಯವ್ವ ಯವ್ವ ಕುತ್ಕೊಳ್ರಿ ಒಂದ್ ನಿಮಿಷ, ಆಮೇಲೆ ಮಾಡುತ್ತೆ. ರೇಖಮ್ಮ ಕುತ್ಕೋ ಒಂದ್ ನಿಮಿಷ, ಕೇಳ್ರಿ. ಬಾಗಣ ಕೊಡೋ ಕಾರಣ ಏನು ಅಂತಂದ್ ಹೇಳಿದ್ರ, ಒಂದ್ ಹೆಣ್ಣು ಬ್ಯಾರೆ ಮನ್ಯಾಗ ಹುಟ್ಟಿದಂತ ಹೆಣ್ಣು ಮತ್ತೊಂದ್ ಮನೆಗೆ ಹೋಗಿ ದೀಪ ಹಚ್ತಾಳ. ನೀವು ಮುತ್ತೈದರ ಹೌದಲ್ಲ, ದೀಪ ಹಚ್ಚಕ್ ಬಂದಿರಲ್ಲ, ದೀಪ ಹಚ್ತಾಳ, ಆ ಮನೆಯನ್ನ ಬೆಳಕ್ ತರ್ತಾಳ, ಆ ಮನೆಗ್ ಜ್ಯೋತಿ ಹಾಕಾಳ, ಆ ಮನೆಗ್ ಬೆಳಕ್ ಆಗ್ತಾಳ. ಆ ಮನಿ ಬೆಳಕ್ ಆಗ್ಬೇಕಂತಂದ್ರ ಆಕಿ ಕಾಲಿಟ್ಟಿರ್ತಕ್ಕಂಥ ಮನೆ ಸಮೃದ್ಧಿ ಆಗ್ಬೇಕಲ್ಲ, ಹೌದಲ್ಲ? ಸಂತಾನ ಪ್ರಾಪ್ತಿ ಆಗ್ಬೇಕು, ಅದಕ್ಕೆ ಯಾವ್ದು ಕೊರತೆ ಆಗ್ದಂಗ ಇರ್ಬೇಕು. ಏನೋ ಒಂದ್ ಸ್ವಲ್ಪ ಆಟದಾರಿ ಆಗಿರ್ತಾನ ಗಂಡ, ಒಂದ್ ತುಟ್ಟಿ ಬುದ್ಧಿ ಹೇಳಿ ಒಂದ್ ಲೆಕ್ಕಕ್ಕೆ ತರಂತ ವ್ಯವಸ್ಥೆ ಇರ್ಬೇಕು, ಹೌದಲ್ರಿ? ಇರ್ತೈತಿಲ್ಲ, ಅದು ನಿಮ್ ನಿಮ್ ಕರ್ತವ್ಯ ಅದು. ಎಲ್ಲೇ ಹುಟ್ಟಿರ್ತಕ್ಕಂಥ ಹೆಣ್ಣು ಎಲ್ಲೇ ಬಂದು ಬೆಳಗ್ತಾ ಇದ್ದಾಳ ಅಂತ ಹೇಳಿದ್ರ ಹೆಣ್ಣಿಗಿರ್ತಕ್ಕಂಥ ಮಹತ್ವ ಬಹಳ ದೊಡ್ಡದು. ಹೆಣ್ಣಿಗೆ ಏನ್ ಹೇಳಿದ್ರಿ ಶರಣರು ಅಂತ ಹೇಳಿದ್ರ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಹರಿಯ ಎದೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವ ಅಂತ. ನೀವೆಲ್ಲರೂ ಏನಂತಂದ ಹೇಳಿದ್ರ ಸಾಕ್ಷಾತ್ ಪರಮೇಶ್ವರನ ಸ್ವರೂಪಿಣಿಯಾಗಿರ್ತಕ್ಕಂಥ ಶ್ರೀದೇವಿನ ನೀವಂತ ನಾವು ತಿಳ್ಕೊಂಡಿದ್ದೇವೆ. ಆ ಭಾಗ್ಯ ನಿಮಗೆ ಅಂತದು. ನೀವೇನು ಹೆಣ್ಮಕ್ಳೇನದ್ರಲ್ಲ, ಒಂದು ಮನೆಗೆ ಏನ್ ಬೆಳಗಕ್ ಬಂದಿರಲ್ಲ, ನಿಮ್ಮಲ್ಲಿ ಸ್ವಲ್ಪ ಸಮಾಧಾನ, ತಾಳ್ಮೆ, ಸಿಟ್ಟು ಕಡಿಮೆ ಮಾಡಿಕೊಂಡು ಒಂದ್ ಸ್ವಲ್ಪ ಶಾಂತಿ ನೆಮ್ಮದಿಯನ್ನ ನಿಮ್ಮದ್ದನ ಬರೋದದು, ನಿಮ್ಮದ್ದನ ಬರೋದು. ಮನುಷ್ಯನಕ ಏನಾದ್ರೂ ಒಂದು ಬೆರಗು ಬರುವಾಗ ಅಂತಂತ ಹೇಳಿದ್ರ ಹೆಣ್ಮಕ್ಳದ್ದನ ಬರೋದು. ಅದಕ್ಕ ನಿಮ್ಮ ಹತ್ರ ಶಾಂತಿ ಸಮಾಧಾನ ಸಿಟ್ಟು ಕಡಿಮೆ ಮಾಡ್ಕೊಂಡು ನೀವು ಚಂದಾಗಿರ್ತೀರಿ ಅಂತಂದ ಹೇಳಿದ್ರ ನಿಮ್ಮ ಮುಡಿಯೊಳಗ ಇವತ್ತು ಅಜ್ಜನ ಆಶೀರ್ವಾದದ ಮುತ್ತೈದರ್ ನಿಮಗೆ ಏನ್ ಕೊಡ್ತಾ ಬಾಣ ಕೊಡ್ತಾರೆ. ಬಾಗಣ ಕೊಡೋದ ಕಾರಣ ಏನಂತಂದ ಹೇಳಿದ್ರ ಸಮೃದ್ಧಿ ಆಗಲಿ, ಎಲ್ಲಾ ರೀತಿಯಿಂದನೂ ಸಮೃದ್ಧಿ ಆಗಲಿ, ಪ್ರತಿಯೊಂದನು ಮಕ್ಕಳು ಚೆನ್ನಾಗಿರ್ಬೇಕು, ಗಂಡು ಚೆನ್ನಾಗಿರ್ಬೇಕು, ಅತ್ತಿ ಮಾವ ಚೆನ್ನಾಗಿರ್ಬೇಕು, ಆ ಮನುಷ್ಯನ ಚೆನ್ನಾಗಿ ಅಭ್ಯುದಯವಾಗಿ ಬೆಳಿಬೇಕು, ಆ ಮನುಷ್ಯನ ದೀಪ ಅಗ್ನಿ ಪ್ರಜ್ವಲವಾಗಿ ಬೆಳಿಬೇಕು, ಆ ಮನುಷ್ಯನ ಬೆಳಕು ಆಗ್ಬೇಕು, ಆ ಮನುಷ್ಯನವನ್ನ ಅಗ್ನಿ ನೀವ್ ಎಟ್ಕೋಬೇಕು. ಯಾರದ್ದ ಬಂತದು ಅಕಸ್ಮಾತ್ ಆಗಿ ಆ ಮನುಷ್ಯನ ಅಗ್ನಿ ತುರ್ತಾಗಿ ಚಂದ ಬೆಳೀತು ಅಂತಂದ ಹೇಳಿದ್ರ ಸಸಿ ಬಂದ್ಲಪ್ಪ ಎಷ್ಟ್ ಚಂದ ಹಾಲು ಉಕ್ತಂಗ್ ಉಕ್ಕಕತ್ತ ನೋಡ್ರಿ ಅವ್ರ ಮನಿ ಅಂತಾರ ಅಂತಾರಲ್ರಿ ಅವರ ಅಂತಾರಲ್ಲ. ಈ ಒಂದು ದೋತಕ್ಕೋಸ್ಕರವಾಗಿ ಇವತ್ತು ನಾವು ವರ್ಷ ಪ್ರತಿ ವರ್ಷನೂ ನಾವು ಹೊಳೆಗಂಗ ಬಿಡ್ತಿರ್ತೀವಿ ಏನ ಬಾಗಣನ. ಅದಕ್ಕ ಹಂಗಾಗೋದಕ್ಕಿಂತನು ನಮ್ಮ ಮಠದ ಭಕ್ತರದಾರ, ಆ ಭಕ್ತರಿಗೇನು ಯಾರೋ ಇಂಥವ್ರು ಕೊಡ್ತಾರ, ಮಾಡಿ ಕೊಡ್ತಾರ, ಅವರೆಲ್ಲ ಒಪ್ಕೊಂಡವ್ರು ನೋಡ್ರಿ. ಸುಮಾರು ಒಂದು ಹನ್ನೊಂದ್ ಮಂದಿ ಹನ್ನೊಂದ್ ಬಾಗಣ ಕೊಡಕ್ ತಯಾರಾಗಿ, ಹನ್ನೊಂದ್ ಮಂದಿ ಐದೈದು ಬಾಗಣ ಕೊಟ್ಟಾರ. ಸುಮಾರು ಒಂದು ಐವತ್ತೈದು ಮಂದಿ ಇದ್ರಿ ನೀವು ಬಾಗಣ ತಗೊಳೋರು.
ಒಂದು ಬಾಗಣಕ್ಕ ಎಂತ ಇಲ್ಲ ಅಂತಂದ್ರೆ ಎರಡ್ ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅಂತವ್ರಿಗೆ ಒಂದು ಐದ್ ಬಾಗಣ ಅವ್ರು ಕೊಡ್ತಾರ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ, ಆರು ಬಾಗಣ ಕೊಡ್ತಾರ ಹನ್ನೆರಡು ಸಾವಿರ ರೂಪಾಯಿ. ಅಷ್ಟು ಖರ್ಚು ಮಾಡ್ಕೊಂಡು ಅಜ್ಜನ್ ಮಟ್ಟಕ್ಕೆ ಹೋಗಿ ಮುಟ್ಟಿಸ್ತೇವೆ ನಾವು. ಅಜ್ಜ ಅವ್ರಿಗೆ ಉಡಿ ತುಂಬತದನ, ಅವ್ರ ಮನಿ ಬೆಳಗ್ಲಿ, ಅವ್ರು ಬಹಳ ಬೆಳಗ್ಲಿ, ಅವ್ರು ಬಹಳ ಚೆನ್ನಾಗಿ ಆನಂದದ ಇರ್ಲಿ, ಸಮೃದ್ಧಿಯಿಂದ ಇರ್ಲಿ ಅಂತಂದೇಳಿ ಅವ್ರ ಹರಿಕೆ ಇರ್ಬೇಕು. ಅವ್ರಿಗೆ ನಿಮಗೆ ಹರಿಕೆ ಇರೋದ್ರ ಜೊತೆಗೆ ಅಜ್ಜನ ಆಶೀರ್ವಾದ ನಿಮಗೆ ಇರ್ಬೇಕು. ನೋಡ್ರಿ ಇಷ್ಟೆಲ್ಲ. ಅದಕ್ಕೆ ನೀವು ಕೊಟ್ಟದ್ದನ್ನು ನಿಮಗೆ ಕೊಡೋದು, ನಾವೇನ್ ಕೊಡಕತ್ತಿಲ್ಲ ಇಲ್ಲಿ. ನೀವು ತಂದಿರಿ, ಕೆರೆಯ ನೀರು ಕೆರೆಗೆ ಚೆಲ್ಲಿ ಹೊರವು ಪಡೆದಂತೆ ನೀವು ತಂದಿರಿ, ನಿಮ್ಮದ ನಿಮಗೆ ತಗೊಂಡು ಅವ್ರ ಉಡ್ಯಾನ್ ತೆಗೆದು ನಿಮ್ ಉಡ್ಯಾಗ ಕಳಿಸ್ತಕ್ಕಂಥ ವ್ಯವಸ್ಥೆ ಐತಿ. ಅದಕ್ಕ ಶಾಂತಿ, ಸಮಾಧಾನ, ನೆಮ್ಮದಿ, ಆನಂದ, ತೃಪ್ತಿ ಇವೆಲ್ಲ ನಮಗೆ ಸಿಗ್ಬೇಕಾತಂತ ಹೇಳಿದ್ರ ಆದಷ್ಟು ಮಟ್ಟಿಗೆ ನಾವು ಸಮೃದ್ಧಿಯ ಬೆಳಕನ್ನ ಕಾಣಬೇಕಾಗ್ತದೆ. ಅಂತ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಶ್ರಾವಣದ ಕೊನೆಯ ಅಮಾವಾಸ್ಯೆ, ಇವತ್ತು ಏನಂತಂದ್ ಹೇಳಿದ್ರ ಬೆನಕನ ಅಮಾವಾಸ್ಯೆ.
ಹ್ಮ್
ಈ ಬೆನಕನ ಅಮಾವಾಸ್ಯೆಗೆ ಸುಮ್ಮನೆ ಕಲ್ಲು ಇಟ್ಟಿದಾರ, ಅದಕ್ಕ ಏನಂತ ಇಟ್ಟಿದಾರ ಅಂತಂದ್ ಹೇಳಿದ್ರ ಚೌಡವ ಅಂತ ಹೆಸರು ಇಟ್ಟಿದ್ದಾರೆ. ಸುಮ್ಮನೆ ಚೌಡವ್ರಲ್ಲ. ನೀವೇನಾದ್ರೂ ಉಗ್ರ ರೂಪ ತಾಳಿದ್ರಿ ಅಂತಂದ್ ಹೇಳಿದ್ರ ನೀವ ಚೌಡವುಗಳ.
ಹ್ಮ್.
ಹೌದು, ಮನೆತನ ಬೆಳಿಬೇಕು ನಿಮ್ಮತನ, ಮನೆತನ ಅಳಿಬೇಕು ನಿಮ್ಮತನ, ಮನೆತನ ಬಹಳ ಬೆಳಗ್ಬೇಕು ನಿಮ್ಮತನ. ನೀವ ಚೌಡಗಳು. ಚೌಡಗಳು ಯಾರು ಬೇರೆ ಇಲ್ಲ, ಶರಣರು ಒಪ್ಪಲಿಲ್ಲ ಅಂತವಕ್ಕೆಲ್ಲ. ಆದ್ರೆ ಶರಣರು ಏನ್ ಹೇಳಿದ್ರು ಅಂತಂದ್ ಹೇಳಿದ್ರ, ಅಲ್ಲಿ ಇಲ್ಲಿ ಹುಡುಕ್ಬಾಡ್ರಿ, ನಿಮ್ಮ ಆತ್ಮವನ್ನ ನೀವು ನಿವೇದನೆ ಮಾಡ್ಕೊಳ್ರಿ, ನಿಮ್ಮ ಆತ್ಮವನ್ನು ನೀವು ಕಂಡುಕೊಳ್ರಿ, ನಿಮ್ಮೊಳಗನ ಬೇಕಾದಂತ ದೊಡ್ಡ ಶಕ್ತಿ ಐತಿ.
ಏನ್ ಹಿಡ್ದಾಳ ನೋಡಕ್ಕಿ ಕೈಯಾಗ?
ಆ ಶಕ್ತಿಯನ್ನ ನೀವು ಕಂಡುಕೋಬೇಕಾತಂದ್ರ ಸದ್ಗುರುವಿನ ಒಂದು ಆಶೀರ್ವಾದ, ಅಣತೆ, ಅದ್ರ ಜೊತೆಗೆ ಅರಿವು, ನಮ್ಮಲ್ಲಿ ಅರಿವು ಬರ್ಬೇಕು. ಅರಿವು ಅಂದ್ರೆ ಜ್ಞಾನ. ಅದು ನಮ್ಮಲ್ಲಿ ಇತ್ತು ಅಂತ ಹೇಳಿದ್ರ ನಾವು ಬೇಕಾದ್ದನ್ನ ಪಡಿತೇವೆ ಅನ್ನೋ ಭಾವ ನಮಗೆ ಬರ್ತತೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಶ್ರೀಮಠ ನಿಮ್ಮೆಲ್ಲರೂ ಕರೆದು, ನೀವೆಲ್ಲ ಮಠದ ಮಕ್ಕಳು, ತವ್ರ ಮನೆಯಾಗಿಂದ ತಗೊಂಡ್ ಹೊಂಟಿರಿ ನೀವೆಲ್ಲ, ನೀವೆಲ್ಲರೂ ಮಠದ ಮಕ್ಕಳು, ನೀವೆಲ್ಲ ತವ್ರ ಮನೆಯಾಗಿಂದ ತಗೊಂಡ್ ಹೊಂಟಿರಿ. ನಿಮಗೊಂದು ಏನು ಅಂತಂದ್ ಹೇಳಿದ್ರ ಇವತ್ತಿಂದ ಸಂಕಲ್ಪ ಮಾಡ್ಬೇಕು. ಏನು ಅಂತಂದ್ ಹೇಳಿದ್ರ, ಅಪ್ಪ ಚನ್ನವೀರೇಶ, ನನ್ನ ಗಂಡನ್ ಸಂತೋಷವಾಗಿಡಪ್ಪ, ನನ್ನ ಮಕ್ಕಳು ಸಂತೋಷವಾಗಿಡಪ್ಪ, ನನ್ನ ಮನೆತನ ಹಾಲು ತುಂಬಿಸ್ಲಪ್ಪ, ನನಗೆ ಮಕ್ಕಳೆಲ್ಲ ಮಕ್ಕಳನ್ನ ಕೊಡ್ಲಪ್ಪ, ಅಥವಾ ಮಕ್ಕಳಾಗಿದ್ರೆ ಸುಖಿನ ಒಳ್ಳೆ ದಾರಿಯಾಗಿ ಹೋಗ್ಲಪ್ಪ, ಮಕ್ಕಳು ಏನಾದ್ರೂ ಒಂದು ಸಾಧನೆ ಮಾಡಿದ್ರೆ ಸಾಧನೆ ಮಾಡುವಂತ ವ್ಯವಸ್ಥೆ ನೀನ್ ಕೊಡಪ್ಪ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದೇನು ಅಂತಂದ್ ಹೇಳಿದ್ರ ಸಮೃದ್ಧಿಯ ಬೆಳಕನ್ನ ಕೊಡಪ್ಪ. ಆ ಭಾಗ್ಯವನ್ನ ನಿಮ್ ಮನಸ್ಸು ತೃಪ್ತಿಯಾಗಿ ನೀವು ನನ್ನ ಸಂಕಲ್ಪ ಮಾಡಿಕೊಂಡು ತಗೊಂಡೆ ಅಂತ ಹೇಳಿದ್ರ ಬಹಳ ಆನಂದ ಬರ್ತೈತಿ.
ಏ.
ಅದು ತಗೊಂಡು ಸಾರ್ಥಕ ಅಂತ ಒಂದು.